ಕೆಸುವಿನ ಎಲೆಯ ಚಟ್ನಿ. ಎಲ್ರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವಿವತ್ತು ಕೆಸುವಿನ ಎಲೆಯ ಚಟ್ನಿ ಹೇಗೆ ಮಾಡಿದ್ವಿ ಅಂತ ಹೇಳಿ ತೋರಿಸ್ತಾ ಇದ್ದೇನೆ. ಕೆಸುವಿನ ಎಲೆಯ ಚಟ್ನಿ ಮಾಡುವಾಗ ಅದಕ್ಕೆ ಸ್ವಲ್ಪ ಪುನಾರ್ಪುಳಿ ಎಲೆಯನ್ನು ಕೂಡ ಸೇರಿಸ್ತಾರೆ. ಇದರಲ್ಲಿ ಹುಳಿಯ ಅಂಶ ಹೆಚ್ಚಾಗಿರೋದ್ರಿಂದ ಇನ್ನೂ ಟೇಸ್ಟ್ ಆಗಿರ್ತದೆ ಈ ಚಟ್ನಿ. ಮೊದಲು ಒಂದು ಸಣ್ಣ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಕುದೀಲಿಕ್ಕೆ ಬಿಡಬೇಕು. ಈ ಕುದಿಯುತ್ತಿರುವ ನೀರಿಗೆ ಕಟ್ ಮಾಡಿಟ್ಟಂತಹ ಕೆಸುವಿನ ಎಲೆ ಮತ್ತು ಪುನರ್ಪುಳಿ ಎಲೆಯನ್ನು ಸೇರಿಸಬೇಕು. ನಂತರ ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಎರಡು ಬ್ಯಾಡಗಿ ಮೆಣಸಿನಕಾಯಿ, ಎರಡು ಹಸಿ ಮೆಣಸಿನಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಬೇಕು. ನಂತರ ತೆಂಗಿನಕಾಯಿಯನ್ನು ಸ್ವಲ್ಪ ತುರಿದಿಟ್ಕೊಳ್ಬೇಕು. ನಂತರ ಅದು ಆರಿದ ಮೇಲೆ ಆ ಮಿಶ್ರಣವನ್ನು ತೆಂಗಿನಕಾಯಿ ತುರಿಯೊಂದಿಗೆ ಚೆನ್ನಾಗಿ ರುಬ್ಕೊಳ್ಬೇಕು.
ಏನ
ರುಬ್ಬಿಕೊಳ್ಳುವಾಗ ಕುದಿದಂತಹ ನೀರನ್ನು ಕೂಡ ಅದಕ್ಕೆ ಸೇರಿಸಿಕೊಳ್ಬೇಕು.
ಎಲ್ಲ ಬರಿ.
ನಂತರ ಒಂದು ಪಾತ್ರೆಯಲ್ಲಿ ಒಗ್ಗರಣೆಗೆ ಇಟ್ಟು ಈ ರುಬ್ಬಿದ ಮಿಶ್ರಣವನ್ನು ಅದಕ್ಕೆ ಸೇರಿಸಿಕೊಳ್ಬೇಕು. ನಂತರ ರುಚಿ ರುಚಿಯಾದ ಕೆಸುವಿನ ಎಲೆಯ ಚಟ್ನಿ ರೆಡಿಯಾಯಿತು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈವಾಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ.